ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ತನ್ನ ಪ್ರೀತಿಯ ವಿಷಯವನ್ನ ಸಾಹಿತ್ಯಾಗೆ ಹೇಳ್ಕೊಂಡ ಬಿಟ್ನ. ಹಾಗಿದ್ರೆ ಅಂಥದ್ದೇನಾಯಿತು? ನಿಜವಾಗ್ಲೂ ಕೂಡ ಪ್ರೀತಿ ವಿಷಯ ಹೇಳ್ಕೊಂಡ್ರೆ ಸಾಹಿತ್ಯ ರಿಯಾಕ್ಷನ್ ಹೇಗಿರಬಹುದು? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಕರ್ಣನ ಯಾವುದೇ ರೀತಿಲೂ ಕೂಡ ಪ್ರೀತಿ ದೃಷ್ಟಿಯಿಂದ ನೋಡ್ತಾನೆ ಇಲ್ಲ. ಜಸ್ಟ್ ಒಬ್ಬ ವೆಲ್ ವಿಶರ್, ಒಬ್ಬ ಫ್ರೆಂಡ್ ಆಗಿ ಅಷ್ಟೇ ನೋಡ್ತಿದ್ದಾಳೆ ಇಲ್ಲಿ ಸಾಹಿತ್ಯ. ಆದರೆ ಇಲ್ಲಿ ಕರ್ಣ ಮಾತ್ರ ಸಾಹಿತ್ಯನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾನೆ. ಆದರೆ ಆ ಪ್ರೀತಿ ವಿಷಯ ಸಾಹಿತ್ಯಗೆ ಗೊತ್ತಾದರೆ ಏನಾಗಬಹುದು? ಖಂಡಿತ ಅವಳು ಒಪ್ಕೋತಾಳ? ಖಂಡಿತ ಒಪ್ಕೊಳ್ಳಿಕ್ಕೆ ಸಾಧ್ಯವನೇ ಇಲ್ಲ. ಯಾಕಂದರೆ ಸಿಂಚು ಅವಳನ್ನು ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವಳು ಅವರ ಪ್ರೀತಿನ ಖಂಡಿತ ಅಕ್ಸೆಪ್ಟ್ ಮಾಡೋದಿಲ್ಲ. ಹಾಗಿದ್ರೆ ನಿಜವಾಗ್ಲೂ ಕೂಡ ಕರ್ಣ ಪ್ರೀತಿ ಹೇಳ್ಕೊಳ್ಳೋಕೆ ಸಮಯ ಬಂದೇ ಬಿಡ್ತಾ, ಹೇಳ್ಕೊಂಡೇ ಬಿಟ್ನ. ಆದರೆ ನಡುವೆ ಸಿಂಚು ಕತೆ ಏನಾಗ್ತದೆ? ಅತ್ತ ಕಡೆ ಕರ್ಣನ ಮದುವೆ ಫಿಕ್ಸ್ ಆಗ್ತದೆ. ಏನಿದೆಲ್ಲ, ಯಾರ ಒಂದು ಕಪಿಮುಷ್ಟಿಯಲ್ಲಿ ಕರ್ಣನ ಬದುಕು ಸಿಕ್ಕಾಕೊಂಡಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಹಾಗಾದರೆ ಏನಾಗ್ತಿರಬಹುದು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಭರತ್ ಹೇಳ್ತಾ ಇದ್ರು ಕೂಡ ಕರ್ಣಂಗೆ ಯಾವತ್ತೂ ಕೂಡ ತನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಸಾಹಿತ್ಯ ಬಗ್ಗೆ ಅನ್ನಿಸ್ಲೇ ಇಲ್ಲ. ಆದರೆ ಕರ್ಣ ಪ್ರೀತಿ ಮಾಡ್ತಾ ಇದ್ದ. ಆದರೂ ಕೂಡ ಕರ್ಣಂಗೆ ಆ ವಿಷಯ ಗೊತ್ತಾಗಲೇ ಇಲ್ಲ. ಕರ್ಣಂಗೆ ಆ ವಿಷಯನ ಗೊತ್ತು ಮಾಡಿದ್ದು ಬೇರೆ ಯಾರೂ ಅಲ್ಲ, Black Rose. Oh my god, Black Rose ಕರ್ಣಂಗೆ ಸಾಹಿತ್ಯ ಲವ್ ಮಾಡ್ತಿರೋ ವಿಷಯನ ಕರ್ಣಂಗೆ ತಿಳಿಸಿದ್ರ? ಖಂಡಿತ ಇಲ್ಲ. ನೇರವಾಗಿ ತಿಳಿಸದೇ ಇದ್ರೂ ಕೂಡ ಅದಕ್ಕೂ ಒಂದು ಸೀನನ್ನೇ ಕ್ರಿಯೇಟ್ ಮಾಡಿ, ಸಿಚುವೇಶನ್ನ ಕ್ರಿಯೇಟ್ ಮಾಡಿ, ಕರ್ಣನ ಒತ್ತಡಕ್ಕೆ ಸಿಕ್ಕಿ ಬೀಳಿಸಿ ನಂತರ ಇಲ್ಲಿ ಸಾಹಿತ್ಯ ಮೇಲೆ ಅವನಿಗೆ ಲವ್ ಇದೆ ಅನ್ನೋ ವಿಷಯನ ಇಲ್ಲಿ ಕರ್ಣಂಗೆ ತಿಳಿಸೋ ಪ್ರಯತ್ನ ಮುಂದಾಗ್ತಾರೆ ಇಲ್ಲಿ ಬ್ಲ್ಯಾಕ್ ರೋಸ್. ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ಇಲ್ಲಿ ಕರ್ಣ ಮತ್ತು ಸಾಹಿತ್ಯನ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾರಾ ಅಥವಾ ಕರ್ಣ ಸಾಹಿತ್ಯನ ಒಂದು ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋದೇ ಸಾಕಷ್ಟು ಬಾರಿ ಯಕ್ಷ ಪ್ರಶ್ನೆ ಆಗ್ಬಿಡತ್ತೆ. ನಿಜ ಹೇಳಬೇಕು ಅಂದರೆ ಕರ್ಣಂಗೆ ಸಾಹಿತ್ಯ ಮೇಲೆ ಒಂದು ರೀತಿ ಲವ್ ಆಗೋದಕ್ಕೆ ಕಾರಣನೇ ಬ್ಲ್ಯಾಕ್ ರೋಸ್ ಅನ್ಬೋದು. ಯಾಕಂದರೆ ಬ್ಲ್ಯಾಕ್ ರೋಸ್ ಮಾಡಿದ ಅವಾಂತರಗಳು, ಸಾಹಿತ್ಯಗೆ ತೊಂದರೆ ಕೊಟ್ಟಿದ್ದ ರೀತಿ, ಇದೇ ಒಂದು ಕಾರಣದಿಂದ ಸಾಕಷ್ಟು ಹತ್ರ ಆಗೋಕೆ ಶುರು ಆಗ್ತಾನೆ ಕರ್ಣ ಸಾಹಿತ್ಯಗೆ. ಇಲ್ಲ ಅಂದಿದ್ರೆ ಕರ್ಣ ಮತ್ತು ಸಾಹಿತ್ಯ ಭೇಟಿಯಾಗೋ ಸಂದರ್ಭ ಬರ್ತಾನೆ ಇರಲಿಲ್ಲ. ಬ್ಲ್ಯಾಕ್ ರೋಸೇ ಸಾಹಿತ್ಯ ಮತ್ತು ಕರ್ಣನ ತುಂಬ ಹತ್ರ ಮಾಡಿದ್ರು ಅಂತಾನೆ ಹೇಳ್ಬಹುದು. ಯಾವಾಗ ಕರ್ಣಂಗೆ ಸಾಹಿತ್ಯ ಮೇಲಿನ ಪ್ರೀತಿ ಗೊತ್ತಾಗ್ತಿರೋಲ್ವೋ ಅದೇ ಒಂದು ಸಿಚುವೇಶನಲ್ಲಿ ಸಾಹಿತ್ಯನ ಕಿಡ್ನಾಪ್ ಮಾಡಿ, ಸಾಹಿತ್ಯನ ಮಣ್ಣಲ್ಲಿ ಊತ ಹಾಕಿ ಈ ಕಡೆ ಕರ್ಣ ತನ್ನ ಸಾಹಿತ್ಯಕ್ಕೋಸ್ಕರ ಕಷ್ಟಪಟ್ಟು ಆಕೆ ಪ್ರಾಣ ಜೀವವನ್ನ ಉಳಿಸಿ ಆ ಒಂದು ಸಮಯ ತನ್ನನ್ನ ಸಾಹಿತ್ಯ ಬಿಟ್ಟು ಹೋಗ್ತಿದ್ದಾಳೆ ಅನ್ನೋ ಸಂದರ್ಭವನ್ನ ಕ್ರಿಯೇಟ್ ಆದಾಗ ಇಲ್ಲಿ ಕರ್ಣಂಗೆ ಸಾಹಿತ್ಯನೇ ನನ್ನ ಜಗತ್ತು, ಅವಳೇ ನನ್ನ ಪ್ರೀತಿ, ಅವಳು ಇಲ್ದಿರೋ ಬದುಕು ನನ್ನ ಬದುಕಿ ಅಲ್ಲ ಅನ್ನೋಷ್ಟು ಪ್ರೀತಿ ಇದೆ ಅನ್ನೋ ವಿಷಯವನ್ನ ಕಂಡ್ಕೋತಾನೆ ಕರ್ಣ. ಇದನ್ನೆಲ್ಲ ನೋಡಿದ್ರೆ ಅನ್ಸೋದು ನಿಜವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ಸಾಹಿತ್ಯನ ದೂರ ಮಾಡೋಕೆ ಟ್ರೈ ಮಾಡ್ತಿದಾರೋ ಅಥವಾ ನಿಜವಾಗ್ಲೂ ಕರ್ಣ ಸಾಹಿತ್ಯನ ಒಂದು ಮಾಡೋಕೆ ಟ್ರೈ ಮಾಡ್ತಿದಾರೋ ಅಂತ. ಹಾಗಿದ್ರೆ ನಿಜವಾಗ್ಲೂ ಈ ಬ್ಲ್ಯಾಕ್ ರೋಸ್ ಒಂದ್ ಮಾಡೋಕೆ ಟ್ರೈ ಮಾಡ್ತಿದ್ರೆ ಹಾಗಿದ್ರೆ ಯಾರಿರ್ಬೋದು ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡ್ರೆ ಮೋಸ್ಟ್ಲಿ ಅದು ಸಿಂಚುವಿನ ತಂದೆ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಸಿಂಚು ತಂದೆಗೆ ಕರ್ಣನ್ ಸಿಂಚು ಮದ್ವೆ ಆಗೋದು ಇಷ್ಟ ಇಲ್ಲ. ಯಾವಾಗ ಅಲ್ಲಿ ವನಜ ಸಿಂಚುನ ಕರ್ಣನ್ ಕೊಡ್ಬೇಕು, ಮದ್ವೆ ಮಾಡಿಸ್ಬೇಕು ಅಂತ ಅನ್ಕೊಂಡ್ರು, ಆಗ್ಲೇ ಈ ಒಂದು ಬ್ಲ್ಯಾಕ್ ರೋಸ್ ಸಾಹಿತ್ಯ ಮತ್ತೆ ಕರ್ಣನ ನಡುವೆ ಪ್ರೀತಿ ಯಾ ಮೊಳಕೆ ಹೊಡೆಸಿ ಅವರಿಬ್ಬರನ್ನ ಕ್ಲೋಸ್ ಮಾಡೋಕೆ ಶುರು ಮಾಡಿದ್ದು. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಸಿಂಚುವಿಂದ ಕರ್ಣನ ದೂರ ಮಾಡಬೇಕು ಅಂತಾನೆ ಇಲ್ಲಿ ಬ್ಲ್ಯಾಕ್ ರೋಸ್ ವೇಷಧಾರಿಯಾಗಿ ಬಂದು ಸಿಂಚುವಿಂದ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಸಿಂಚು ತಂದೆ ಕರ್ಣ ಮತ್ತೆ ಸಾಹಿತ್ಯನ ಬ್ಲ್ಯಾಕ್ ರೋಸ್ ಆಗಿ ಬಂದ್ ಮಾಡಿದ್ದಾರೆ ಅಂತ ಅನ್ಸತ್ತೆ. ಫೈನಲಿ ಇಲ್ಲಿ ಸಾಹಿತ್ಯ ಅಂದ್ರೆ ಪ್ರಾಣ ಜಗತ್ತು ಎಲ್ಲವೂ ಕರ್ಣಂಗ್ ಆಗ್ಬಿಟ್ಟಿದೆ. ಆದ್ರೆ ಸಿಂಚುಗೆ ಇಬ್ರಿಬ್ರು ಕ್ಲೋಸ್ನೆಸ್ನ ಸಹಿಸೋಕಾಗ್ತಿಲ್ಲ. ಸಾಹಿತ್ಯಗೆ ನನ್ನ ಪ್ರೀತಿ ವಿಷಯ ಗೊತ್ತಿದ್ರು ಯಾಕೆ ಹತ್ರ ಆಗ್ತಿದ್ದಾಳೆ, ಯಾಕೆ ಈ ರೀತಿ ನಡ್ಕೋತಿದ್ದಾಳೆ ಅನ್ನೋ ವಿಷಯ ಕೂಡ ತುಂಬಾನೇ ಗೊಂದಲಮಯವಾಗಿ ಕಾಣಿಸ್ತದೆ. ಇದೇ ವಿಷಯವಾಗಿ ಅವಳು ತನ್ನ ಅಮ್ಮ ವನಜ ಹತ್ರ ಕೂಡ ಹೇಳ್ಕೊತಾಳೆ. ಆ ಕಡೆ ವನಜ ಅವರಂತೂ ಮಸ್ತ್ ಪ್ಲಾನ್ ಮಾಡಿದ್ದೆ, ಸ್ವಾಮೀಜಿನ ಬಿಟ್ಟು ತನ್ನ ಮಗಳು ಮತ್ತೆ ಕರ್ಣ ಇಬ್ರು ಕೂಡ ಒಂದು ಒಳ್ಳೆ ಪೇರ್. ಇಲ್ಲಿ ಕರ್ಣಂಗೆ ಗಂಡಾಂತರ ಇದೆ, ಗಂಡಾಂತರದಿಂದ ಪಾರಾಗ್ಬೇಕು ಅಂದ್ರೆ ದೀರ್ಘ ಸುಮಂಗಲಿ ಇರೋ ಹುಡುಗಿ ಜೊತೆ ಮದ್ವೆ ಮಾಡಿಸ್ಬೇಕು, ಆ ಹುಡುಗಿ ತನ್ನ ಮಗಳೇ ಆಗಿರ್ಬೇಕು, ಆ ಹುಡುಗಿ ದೀರ್ಘ ಸುಮಂಗಲಿಯ ಯೋಗ ಇದೆ ಅಂತ ಹೇಳಿಸ್ಬೇಕು. ಎಲ್ಲಾ ರೀತಿ ಪಕ್ಕ ಪ್ಲಾನ್ ಮಾಡಿಕೊಂಡು ಅದನ್ನ ಗುರುಗಳ ಮುಖಾಂತರ ಒಂದು ಫೇಕ್ ಗುರುಗಳನ್ನ ಸೃಷ್ಟಿ ಮಾಡಿ ಅವರ ಮುಖಾಂತರ ಅರುಂಧತಿ ಅವ್ರಿಗೆ ತಿಳಿಸ್ತಾರೆ. ಅರುಂಧತಿಯ ಕಣ್ಮುಂದೆ ಸಿಂಚುನೇ ತನ್ನ ಮಗನಿಗೆ ಸರಿಯಾದ ಜೋಡಿ, ಅವಳು ದೀರ್ಘ ಸುಮಂಗಲಿ ಯೋಗ ಇದೆ, ನನ್ನ ಮಗನ ಪ್ರಾಣ ಗಂಡಾಂತರದಿಂದ ಕಾಪಾಡ್ತಾಳೆ ಅಂತ ಅವರು ಕೂಡ ನಿರ್ಧಾರ ಮಾಡಿದ್ದೆ. ಈ ಕಡೆ ವನಜ ಹತ್ರ ಕೂಡ ಮಾತಾಡ್ತಾರೆ. ಈ ಕಡೆ ವನಜ ಮತ್ತೆ ಅರುಂಧತಿ ಇಬ್ರು ಕೂಡ ಸೇರ್ಕೊಂಡು ಕರ್ಣ ಮತ್ತೆ ಸಿಂಚು ಮದ್ವೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಬಟ್ ಇನ್ನೂ ಕೂಡ ಇಡೀ ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಎಕ್ಸೆಪ್ಟ್ ಸಿಂಚುನ ಬಿಟ್ಟು ಈ ಒಂದು ವಿಷಯ. ಈ ಕಡೆ ಸಿಂಚು ಕಣ್ಣೀರ್ ಹಾಕಿದಾಗ ವನಜ್ ಅವರು ಅಳಬೇಡ ಮಗಳೇ, ಅವ್ರಿಗೆ ಏನ್ ಬೇಕಿದ್ರು ಮಾಡ್ಕೊಳ್ಳಿ, ಆದ್ರೆ ಅರುಂಧತಿ ಅದಕ್ಕೆ ನಮ್ ಸೈಡ್ ಇದ್ದಾರೆ. ಮುಖ್ಯವಾಗಿ ಅರುಂಧತಿ ಅದಕ್ಕೆ ಇರ್ಬೇಕಾಗಿರೋದು, ಅರುಂಧತಿ ಅದಕ್ಕೆ ನಮ್ ಸೈಡ್ ಇರೋದ್ರಿಂದ ಕಣ್ಣು ಖಂಡಿತವಾಗ್ಲೂ ನೀನು ಮದುವೆ ಕರ್ಣನ್ ಜೊತೆ ನಡೆದೇ ನಡೆಯುತ್ತೆ, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ವನಜ. ಆದ್ರೆ ಕರ್ಣ ಒಬ್ರನ್ನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಅರುಂಧತಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅಂದಮೇಲೆ ಸಿಂಚು ಜೊತೆ ಮದ್ವೆ ಮಾಡ್ಕೊಳ್ಳೋಕೆ ಹೇಗೆ ಒಪ್ಪಿಸ್ತಾರೆ ಕರ್ಣನ? ಖಂಡಿತ ಅವರು ಕೂಡ ಮಗನ ವಿರುದ್ಧವಾಗಿ ಹೋಗ್ತಾರೆ. ಆದ್ರೆ ಇಲ್ಲಿ ಅದಕ್ಕೂ ಪ್ಲಾನ್ ಮಾಡ್ಕೊಂಡ್ಬಿಟ್ರು ವನಜ.
ಯಾವಾಗ ಕರ್ಣನ ಪ್ರೀತಿ ವಿಷಯ ಅರುಂಧತಿ ಅವ್ರಿಗೆ ಗೊತ್ತಾಯ್ತು, ಆಗ್ಲೇ ಅರುಂಧತಿ ಅವರ ಮನಸ್ಸಿಗೆ ಅವನು ಪ್ರೀತಿ ಮಾಡ್ತಿರೋ ಹುಡುಗಿ ಸಿಂಚುನೇ ಅನ್ನೋಷ್ಟರ ಮಟ್ಟಿಗೆ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಅವರ ಮನಸ್ಸಲ್ಲಿ ಸಿಂಚು ಕರ್ಣನ ಪ್ರೀತಿ ಮಾಡ್ತಿರೋ ಹುಡುಗಿ ಅನ್ನೋದನ್ನ ಕೂಡ ಅವರ ಮನಸ್ಸಿನ ಆಳಕ್ಕೆ ನುಗ್ಬಿಟ್ಟು ನೂಕಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು ಇಲ್ಲಿ ವನುಜ. ಫೈನಲಿ ಎಲ್ಲ ಕಡೆಯಿಂದ ಅರುಂಧತಿ ಅವ್ರನ್ನ ಬ್ಲಾಕ್ ಮಾಡಿ ಕರ್ಣ ಸಿಂಚು ಮದುವೆ ಮಾಡಿಸೋಕೆ ಏನೇನು ಸ್ಟೇಜ್ ಕ್ರಿಯೇಟ್ ಮಾಡಬೇಕು ಎಲ್ಲ ಒಂದು ಸ್ಟೇಜನ್ನ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಅತ್ತ ಕಡೆ ಕರ್ಣ ಸಾಹಿತ್ಯ ಜೊತೆ ತನ್ನ ಪ್ರೀತಿ ವಿಷಯವನ್ನ ಹೇಳ್ಕೊಡ್ಬೇಕು ಅಂತ ಹೇಳಿ ಆ ಒಂದು ಲಂಚಿನ ನೆಪದಲ್ಲಿ ಹೊರಗಡೆ ಹೋಗಿದ್ದಾನೆ. ಈ ಕಡೆ ಹೊರಗಡೆ ಹೋಗ್ತಿದ್ದಾಗೆ ತನಗೆ ಮಿರ್ಚಿ ಒಂದು ತಿನ್ಬೇಕು ಅನ್ಸುತ್ತೆ, ಅದು ಫೇವ್ರೇಟ್ ಅಂತ ಅನ್ಸುತ್ತೆ. ತಕ್ಷಣಕ್ಕೆ ಆಲ್ರೆಡಿ ಮಿರ್ಚಿ ಬಜ್ಜಿ ಎಲ್ಲ ರೆಡಿ ಆಗುತ್ತೆ. ಸಾಹಿತ್ಯ ತಿಂತಿದ್ದಾಗೆ ಈಗ ಚುಮು ಚುಮು ಆ ಚಳಿ ಇದೆ, ಮಳೆ ಬಂದಿದ್ರೆ ಈಗ ಹಾಗೆ ಬಜ್ಜಿ ತಿಂತಾ ಇದ್ರೆ ಎಷ್ಟು ಚಂದ ಇರುತ್ತೆ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ಅಂದಮೇಲೆ ಮಾಡದೆ ಇರ್ತಾನೆ ಕರ್ಣ ತನ್ನ ಸಾಹಿತ್ಯ ಒಂದು ಮಳೆಲಿ ನೆನೀತಾ ಇರಬೇಕು ಅನ್ನೋ ಆಸೆ ಪಡ್ತಿದ್ದಾಳೆ ಬಜ್ಜಿ ತಿಂತ ಅಂತ ಹೇಳಿದ ಅದನ್ನ ಕೂಡ ಹಾಗೆ ಕ್ರಿಯೇಟ್ ಮಾಡೋಕೆ ಮುಂದಾಗ್ತಿದ್ದಾನೆ. ಹಾಗಾಗಿ ಭರತ್ ಮತ್ತೆ ಅವರ ಪಿ ಎಗೆ ಕಾಲ್ ಮಾಡಿದ್ದೆ, ಈಗಲೇ ಮಳೆ ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ತಮ್ಮ ಬಾಸನ ಆಜ್ಞೆಯನ್ನ ಮೀರ್ತಾರ ಅಲ್ಲಿ ಬ್ರಹ್ಮಕುಮಾರ್? ಖಂಡಿತ ಎಲ್ಲ ಆಜ್ಞೆ ಅಂದ್ರೆ ಆಜ್ಞೆ. ಫೈನಲಿ ಬ್ರಹ್ಮಕುಮಾರ್ ಮಳೆನ ತರಿಸೇ ಬಿಡ್ತಾರೆ ಸಾಹಿತ್ಯ ಮತ್ತೆ ಕರ್ಣ ಇರುವ ಜಾಗದಲ್ಲಿ. ಏನಪ್ಪಾ ಇದು ಮಳೆ ಬರ್ತಿದ್ಯಲ್ಲ ಕೇಳಿದ ತಕ್ಷಣ ಅಂತ ಕುಣಿದು ಕುಪ್ಪಳಿಸಿದಾಳೆ ಸಾಹಿತ್ಯ. ಸಾಹಿತ್ಯ ಕುಣಿದು ಕುಪ್ಪಳಿಸ್ತಾ ಇದ್ರೆ ಆ ಕಡೆ ಮನೋಜ್ ಅವರು ಪುರೋಹಿತ್ರಿಗೆ ಫೋನ್ ಮಾಡಿದ್ದೆ, ಆದಷ್ಟು ಬೇಗ ಮದುವೆ ಆಗುವ ಹಾಗೆ ಹೇಳಿ ಅರುಂಧತಿ ಅತ್ತಿಗೆಗೆ ಅಂತ ಹೇಳಿದಾಗ ಅರುಂಧತಿ ಅವ್ರಿಗೆ ಸ್ವಾಮೀಜಿ ಕೂಡ ಕಾಲ್ ಮಾಡಿದ್ದೆ, ಆದಷ್ಟು ಬೇಗ ಮದುವೆನ ಇಟ್ಕೊಳ್ಳಿ, ಇಲ್ಲಾಂದ್ರೆ ತ ಖಂಡಿತ ತಪ್ಪಾಗ್ಬಿಡತ್ತೆ, ಅವ್ರಿಗೆ ಮತ್ತೊಂದು ಖಂಡಾಂತರ ಇದೆ, ಮದುವೆ ಆದರೆ ಅದೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅರುಂಧತಿ ಅವರು ಕೂಡ ಅಲ್ಲಿ ಸಿಂಚು ಮದುವೆನ ಕರ್ಣನ್ ಜೊತೆ ಮಾಡಿಸೋಕೆ ಮುಂದಾಗ್ತಿದ್ರೆ ಈ ಕಡೆ ಕರ್ಣ ಆ ಒಂದು ಮಳೆಯಲ್ಲಿ ನೆನೆತಿರೋ ಸಾಹಿತ್ಯ ಮುಂದೆ I love you ಅಂತ ಪ್ರಪೋಸ್ ಮಾಡೇ ಬಿಡ್ತಾನೆ. ಸಾಹಿತ್ಯ ಶಾಕ್ ಆಗಿದ್ದಾಳೆ. ಆಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.